ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನು ವಾಚನ ಮಾಡುವುದರ ಮೂಲಕ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಜೀವನದಲ್ಲಿ ಹಲವು ಪ್ರಶ್ನೆಗಳು ಎಷ್ಟೋ ಹಳೆದಾಗಿದ್ರೂ ಕೂಡ ಹೊಸದಾಗಿ ಕಾಣಿಸುತ್ತೆ ಅಲ್ವಾ? ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆ ಯಾವಾಗ.
ಒಂದೇ ಕೊಡೆಯಲಿ ಸುರಿವ ಮಳೆಯಲಿ, ಒಂದೇ ಕೊಡೆಯಲಿ ಸುರಿವ ಮಳೆಯಲಿ ನಮ್ಮಿಬ್ಬರ ಪಯಣ ಯಾವಾಗ, ನಮ್ಮಿಬ್ಬರ ಪಯಣ ಯಾವಾಗ? ಒಂದೇ ಕಪ್ಪಿನ ಬಿಸಿ ಬಿಸಿ ಕಾಫಿಯನ್ನು ಹಂಚಿ ಕುಡಿಯುವುದು ಯಾವಾಗ? ಒಂದೇ ಕಪ್ಪಿನ ಬಿಸಿ ಬಿಸಿ ಕಾಫಿಯನ್ನು ಹಂಚಿ ಕುಡಿಯುವುದು ಯಾವಾಗ? ಜೊತೆ ಜೊತೆಯಲಿ ಕೈ ಕೈ ಬಡಿಸುತ್ತಾ, ಜೊತೆ ಜೊತೆಯಲಿ ಕೈ ಕೈ ಬಡಿಸುತ್ತಾ ಸಂಜೆಯ ವಿಹಾರದ ಹೆಜ್ಜೆಗಳು ಸಾಗುವುದು ಯಾವಾಗ? ಸಂಜೆಯ ವಿಹಾರದ ಹೆಜ್ಜೆಗಳು ಸಾಗುವುದು ಯಾವಾಗ? ಮಾರ್ಕೆಟ್ಟಿನಲ್ಲಿರುವ ದುಂಡು ಮಲ್ಲಿಗೆ ಕೊಡಿಸುವುದು ಯಾವಾಗ? ಮಾರ್ಕೆಟ್ಟಿನಲ್ಲಿರುವ ದುಂಡು ಮಲ್ಲಿಗೆ ಕೊಡಿಸುವುದು ಯಾವಾಗ? ಒಂದೇ ತಟ್ಟೆಯ ಕೈತುತ್ತಿನ ಊಟ ಯಾವಾಗ? ಒಂದೇ ತಟ್ಟೆಯ ಕೈತುತ್ತಿನ ಊಟ ಯಾವಾಗ? ನಿನ್ನ ತೋಳ ಮೇಲಿನ ನಿಶ್ಚಿಂತೆ ನಿದಿರೆ ಯಾವಾಗ? ನಿನ್ನ ತೋಳ ಮೇಲಿನ ನಿಶ್ಚಿಂತೆ ನಿದಿರೆ ಯಾವಾಗ? ನಿಶ್ಚಿಂತೆಯ ನಿದಿರೆ ಯಾವಾಗ? ನಿಶ್ಚಿಂತೆಯ ನಿದಿರೆ ಯಾವಾಗ?
ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.